ನಮಸ್ಕಾರ ರೀ ಸ್ನೇಹಿತರೆ, ಇವತ್ತು ನಮ್ಮ ಆರ್ ಸಿ ಬಿ ತಂಡ ಮೇಲಕ್ಕೆ ಏರ ಕಾರಣ ಅಂದ್ರೆ ಸಿ ಎಸ್ ಕೆ ಅಂತ ಹೇಳ್ಬೋದಾಗಿದೆ. ಯಾಕಂದ್ರೆ ಎಲ್ ಎಸ್ ಜಿ ಅವರು ಸೋತ ನಂತರ ಆರ್ ಸಿ ಬಿಗೆ ದೊಡ್ಡ ಲಾಭ ಆಯಿತು. ಯಾವ ರೀತಿಯಾಗಿ ಲಾಭ ಲಾಭ ಆಯಿತು, ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಯಾವ ಸ್ಥಾನದಲ್ಲಿದ್ದಾರೆ, ಮುಂದಿನ ಪಂದ್ಯ ನಮ್ಮ ಆರ್ ಸಿ ಬಿ ತಂಡ ಯಾರ ಜೊತೆಗೆ ಆಡ್ತಾರೆ ಕೂಡ ಒಂದು ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಿ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ನಿನ್ನೆ ಒಂದು ಅದ್ಭುತವಾದಂತಹ ಪಂದ್ಯ ನಡೀತು. ಈ ಪಂದ್ಯದಲ್ಲಿ ಸಿ ಎಸ್ ಕೆ ಒಟ್ಟಾರೆಗೆ ಐದು ವಿಕೆಟ್ನಿಂದ ಗೆಲುವಿಗೆ ಕಾರಣರಾಗಿದ್ದಾರೆ. ಇಲ್ಲಿ ಎಂ ಎಸ್ ಧೋನಿ ಮತ್ತು ಶಿವಮ್ ದುಬೆ. ಶಿವಮ್ ದುಬೆ ನಲವತ್ಮೂರು ರನ್ ಮಾಡಿ not out ಉಳಿದ್ರು. ಇಲ್ಲಿ ಹನ್ನೆರಡು ಎಸೆತಗಳಲ್ಲಿ ಇಪ್ಪತ್ತಾರು ರನ್ ಮಾಡುವ ಮುಖಾಂತರ ಎಂ ಎಸ್ ಧೋನಿ ಅವರು ಗೆಲುವಿಗೆ ರೂವಾರಿ ಆದರು. ಒಂದು ಸಂದರ್ಭಕ್ಕೆ ಸೋಲಿನ ಸುಳಿಯಲ್ಲಿ ಸಿಲುಕಿದ ಸಿ ಎಸ್ ಕೆ ನೂರ ಹನ್ನೊಂದು ರನ್ಗೆ ಐದು ವಿಕೆಟ್ ಹೋಗಿತ್ತು ಹದಿನೈದು ಓವರ್ನಲ್ಲಿ. ಹಾಗಾಗಿ ಕೇವಲ ಐದು ಓವರ್ನಲ್ಲಿ ನೂರ ಅಂದ್ರೆ ನೂರ ಅರವತ್ತು ಏಳು ರನ್ ಮಾಡಬೇಕಾಗಿತ್ತು. ಅದರಲ್ಲಿ ಕೂಡ ಸಖತ್ತಾಗಿ ಆಟ ಆಡಿದ್ರು ಎಂ ಎಸ್ ಧೋನಿ ಮತ್ತು ಶಿವಮ್ ದುಬೆ ಅಂತ ಕೂಡ ಹೇಳ್ಬೋದಾಗಿದೆ. ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ನೋಡ್ಬೇಕಾದ್ರೆ ನಮ್ಮ ಆರ್ ಸಿ ಬಿ ತಂಡ ಮೂರನೇ ಸ್ಥಾನದಲ್ಲಿದ್ದಾರೆ. ಮೊದಲನೇ ಸ್ಥಾನದಲ್ಲಿ ಜಿ ಟಿ ಇದ್ದಾರೆ. ಅವರು ಕೂಡ ಎಂಟು ಪಾಯಿಂಟ್ ಅಂದ್ರೆ ಆರು ಪಂದ್ಯದಲ್ಲಿ ನಾಲ್ಕು ಗೆಲುವು ಎರಡು ಸೋಲು ಮುಖಾಂತರ plus one point eight one point zero ನಲ್ಲಿದ್ದಾರೆ. ಹಾಗೆಯೇ ಇಲ್ಲಿ ಡಿ ಸಿ ಕೂಡ ಐದು ಪಂದ್ಯ ಆಡಿದ್ದಾರೆ. ಅದರಲ್ಲಿ ಕೂಡ ನಾಲ್ಕು ಪಂದ್ಯ ಗೆದ್ದಿದ್ದಾರೆ, ಕೇವಲ ಒಂದು ಸೋತಿದ್ದಾರೆ ಡಿ ಸಿ ಅವರು. ಅವರು ಕೂಡ ಎಂಟು ಪಾಯಿಂಟ್ ಎರಡನೇ ಸ್ಥಾನದಲ್ಲಿದ್ದಾರೆ. ಇವರು ಕೂಡ ಜೀರೋ ಪಾಯಿಂಟ್ ಏಟ್ ಇದೆ. ಹಾಗೆಯೇ ಆರ್ ಸಿ ಬಿ ಮೂರನೇ ಸ್ಥಾನದಲ್ಲಿ ಇದ್ದಾರೆ. ಮೂರನೇ ಸ್ಥಾನದಲ್ಲಿ ಇದ್ದಾರೆ ಅಂತ ಅಂದ್ರೆ ಇಲ್ಲಿ ಎಲ್ ಎಸ್ ಜಿ ನಿನ್ನೆ ಸೋತಿದ್ದು ಒಂದು ದೊಡ್ಡ ಲಾಭ ಆಗಿದೆ ಆರ್ ಸಿ ಬಿ ತಂಡಕ್ಕೆ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ. ಅವರು ಕೂಡ ಆರು ಪಂದ್ಯ ಆಡಿದ್ದಾರೆ, ನಾಲ್ಕು ಪಂದ್ಯ ಗೆದ್ದಿದ್ದಾರೆ. ಅದು ಬೆಂಗಳೂರಲ್ಲಿ ಎರಡು ಪಂದ್ಯ ಸೋತಿದ್ದಾರೆ ಇವರು. ಅದೇ ಕಾರಣಕ್ಕಾಗಿ ಇವತ್ತು ನಮ್ಮ ಆರ್ ಸಿ ಬಿ ತಂಡ ಮೂರನೇ ಸ್ಥಾನದಲ್ಲಿದ್ದಾರೆ. ಮೊದಲ ಸ್ಥಾನದಲ್ಲಿ ಇರಬೇಕಾಗಿತ್ತು ಒಂದು ಇನ್ನೊಂದು ಪಂದ್ಯ ಗೆದ್ರೆ. ಹಾಗಾಗಿ ಜೀರೋ ಪಾಯಿಂಟ್ ಸಿಕ್ಸ್ ನಲ್ಲಿ ಇದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆ ಎಲ್ ಎಸ್ ಜಿ ನಿನ್ನೆ ಒಂದು ಸೋಲು ಅನುಭವಿಸಿದ್ರೆ ಅವರು ಮೊದಲನೇ ಎಂಟು ಪಾಯಿಂಟ್ ಇದ್ದು ನಿನ್ನೆ ಗೆದ್ರೆ ಹತ್ತು ಪಾಯಿಂಟ್ ಆಗ್ತಾ ಇದ್ವು. ಹಾಗಾಗಿ ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಲಾಭ ಆಯಿತು. ಇವರು ಕೂಡ ಒಟ್ಟಾರೆ ಏಳು ಪಂದ್ಯದಲ್ಲಿ ನಾಲ್ಕು ಗೆಲುವು ಮೂರು ಸೋಲು ಮುಖಾಂತರ ಎಂಟು point zero point zero point zero six five ನಲ್ಲಿದ್ದಾರೆ ಈ ರನ್ ರೇಟ್ ಅಂತ ಕೂಡ ಹೇಳ್ಬೋದು. ಈ ರನ್ ರೇಟ್ ಬಹಳ ಅತ್ಯಮೂಲ್ಯವಾದ. ಕೆ ಕೆ ಆರ್ ಕೂಡ ಒಂದು ಸಖತ್ತಾಗಿ ಆಟ ಆಡ್ತಾರೆ. ಅವರು ಕೂಡ ಆರು ಪಂದ್ಯದಲ್ಲಿ ಎಷ್ಟಂದ್ರೆ ಒಟ್ಟಾರೆ ಮೂರು ಗೆಲುವು ಮೂರು ಸೋತಿದ್ದಾರೆ. ಹಾಗಾಗಿ ಅವರು ಕೂಡ ಆರು ಪಾಯಿಂಟ್ಗಳಿಂದ ಒಂದು ರನ್ ರೇಟ್ ಮುಖಾಂತರ ಐದನೇ ಸ್ಥಾನದಲ್ಲಿದ್ದಾರೆ. ಆರನೇ ಸ್ಥಾನದಲ್ಲಿ ಪಂಜಾಬ್ ಇದೆ. ಪಂಜಾಬ್ ಕೂಡ ಐದು ಪಂದ್ಯ ಆಡಿದ್ದಾರೆ. ಅದರಲ್ಲಿ ಕೂಡ ಒಂದು ಅದ್ಭುತವಾದಂತಹ ಪ್ರದರ್ಶನ ಆಡಿದ್ದಾರೆ, ಕೊಟ್ಟಿದ್ದಾರೆ. ಎರಡು ಸೋತ್ ಸೋತಿದ್ದಾರೆ, ಮೂರು ಗೆಲುವು ಆರು ಪಾಯಿಂಟ್ಗಳಿಂದ ಒಟ್ಟಾರೆಯಾಗಿ ಐದನೇ ಸ್ಥಾನ ಆರನೇ ಸ್ಥಾನದಲ್ಲಿದ್ದಾರೆ ಅಂತ ಕೂಡ ಹೇಳ್ಬೋದು. ಏಳನೇ ಸ್ಥಾನದಲ್ಲಿ ಎಂ I M I ಇದೆ. ಎಂ ಐ ಕೂಡ ಸಖತ್ತಾಗಿ ಆಡ್ತಾರೆ. ಅವರು ಕೂಡ ನಾಲ್ಕು ಪಾಯಿಂಟ್, ಇವಾಗ ನಾಲ್ಕು ಪಾಯಿಂಟ್ಗಳಿಂದ ಏಳನೇ ಸ್ಥಾನದಲ್ಲಿದ್ದಾರೆ. ಎಂಟನೇ ಸ್ಥಾನದಲ್ಲಿ ಮತ್ತೆ ಇಲ್ಲಿ ಅದ್ಭುತವಾದಂತ ಪ್ರದರ್ಶನ ಕೊಡ್ತಾ ಇದ್ದಾರೆ ಕೆ ಕೆ ಆರ್ ಇದ್ದಾರೆ. ಅವರು ಕೂಡ ನಾಲ್ಕು ಪಾಯಿಂಟ್ಗಳಿಂದ ಎಂಟನೇ ಸ್ಥಾನದಲ್ಲಿದ್ದಾರೆ. ಕೊನೆ ಎರಡು ಸ್ಥಾನದಲ್ಲಿ ಅಂದ್ರೆ ಎಸ್ ಆರ್ ಎಚ್ ಇದ್ದಾರೆ. ಎಸ್ ಆರ್ ಎಚ್ ಅವರು ಒಂಬತ್ತನೇ ಸ್ಥಾನದಲ್ಲಿ, ಅವರು ಕೂಡ ನಾಲ್ಕು ಪಾಯಿಂಟ್. ಹಾಗೆ ಕೊನೆಯ ಸ್ಥಾನದಲ್ಲಿ ಇಲ್ಲಿ ಎಲ್ ಸಿ ಎಸ್ ಕೆ ಇದ್ದಾರೆ. ನಿನ್ನೆ ಒಂದು ಪಂದ್ಯ ಎರಡೇ ಪಾಯಿಂಟ್ ಇತ್ತು, ನಿನ್ನೆ ಒಂದು ಪಂದ್ಯ ಗೆದ್ದು ನಾಲ್ಕು ಪಾಯಿಂಟ್ಗಳಿಂದ ಕೊನೆಯ ಸ್ಥಾನದಲ್ಲಿದ್ದಾರೆ. ಈ ರೀತಿಯಾಗಿ ಸಿ ಎಸ್ ಕೆ ಮತ್ತೆ ಒಂದು ಎರಡು ಪಾಯಿಂಟ್ಗಳಿಂದ ಮುಂದೆ ಬಂದಿದ್ದಾರೆ. ಅವರು ಸಿ ಎಸ್ ಕೆ ಆಡಿದ್ದು ಏಳು ಪಾಯಿಂಟ್ ಏಳು ಏಳು ಪಂದ್ಯದಲ್ಲಿ ಎರಡು ಗೆಲುವು ಐದು ಸೋತಿದ್ದಾರೆ. ಹಾಗಾಗಿ ಈ ರೀತಿಯಾಗಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ನಿನ್ನೆ ಗೆದ್ದಿರೋದು ತುಂಬಾ ಖುಷಿ ಆಯ್ತು. ಯಾಕಂದ್ರೆ ನಾವು ಮುಂದಿನ ಪಂದ್ಯ ಆಡ್ತಾ ಇದ್ದೀವಿ, ಪಂಜಾಬ್ ವಿರುದ್ಧ ಆಡ್ತೀವಿ ಹದಿನೆಂಟನೇ ತಾರೀಕಿಗೆ. ಮರಿಬೇಡಿ ಸ್ನೇಹಿತರೆ. ಪ್ಲೇಯಿಂಗ್ ಎಲೆವನ್ ಅಲ್ಲಿ ಸಖತ್ತಾದಂತ ಚೇಂಜಸ್ ಇದೆ. ನಾವು ಆ ವಿಡಿಯೋ ಕೂಡ ನಿಮ್ ಜೊತೆ ಚರ್ಚೆ ಮಾಡ್ತೀವಿ. ಇದರಲ್ಲೂ ಕೂಡ ನಮ್ಮ ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಇವತ್ತು ಲಾಭ ಅಂತ ಕೂಡ ಹೇಳ್ಬೋದಾಗಿದೆ. ಏನಂತೀರಿ ಸ್ನೇಹಿತರೆ, ಪ್ಲೇ ಆಫ್ಗೆ ಯಾವ ತಂಡ ಹೋಗುತ್ತೆ ಅಂತ ಕೂಡ ಕಮೆಂಟ್ ಮಾಡಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟ ಆದ್ರೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು. ಸಿಗೊಂಡ್ರೆ ಮುಂದೆ.